ಯುದ್ಧ ಎಲ್ಲ ಆಯ್ತು ಉಕ್ರೇನಲ್ಲೆಲ್ಲ. ನಮ್ಮ ದೇಶದ ಬಾವುಟ ತೋರಿಸಿದ್ರೆ ಅಲ್ಲಿ ಯಾರು ಒಬ್ಬ ಸೈನಿಕನು ಗುಂಡೇಟಿಗೆ ಇದು ಮಾಡಲಿಲ್ಲ. ಯಾಕಂದ್ರೆ ಆ ನಮ್ಮ ಫ್ಲಾಗಿಗಿರೋಂಥ ಒಂದು ಹೆಮ್ಮೆ. ಹಂಗಾಗಿ ನಮ್ಮ ಮೋದಿಗೆ ಸಪೋರ್ಟ್ ಮಾಡ್ತೀವಿ.
ದೇಶದ ಆರ್ಥಿಕ ಸ್ಥಿತಿ, ರಾಜ್ಯದ ಆರ್ಥಿಕ ಸ್ಥಿತಿ ಡಗಮಗ ಆಗಿದೆ. ಅರ್ಥಶಾಸ್ತ್ರ ಅಂದ್ರೆ ಏನು ಹೇಳ್ರಿ? What is the meaning of economics?
Kannada ಜನ, ಕನ್ನಡ ದೇಶ, ಕನ್ನಡ ನಾಡು, ಕನ್ನಡ ಜನ ಉಳಿಬೇಕಂದ್ರೆ ಬಿಜೆಪಿಗೆ ಓಟ್ ಹಾಕ್ಬೇಕು, ಕಾಂಗ್ರೆಸ್ ಗೆಲ್ಬಾರ್ದು.
VarthaBharati ವೀಕ್ಷಕರಿಗೆ ಸ್ವಾಗತ. ನಾನು ಹೊಳೆಯಪ್ಪ ಕೆ ಸಾಕ್ಯ. ವೀಕ್ಷಕರೇ, ನಾವೀಗ ಜ್ಞಾನದ ಕಾಶಿ ಬೆಣ್ಣೆಯ ನಗರಿ Davanagere ನಲ್ಲಿದ್ದೀವಿ. ಲಿಂಗಾಯತ್ ಸಮುದಾಯವನ್ನ ಪ್ರತಿನಿಧಿಸುವ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ.
Prabha Mallikarjun, then Gayatri Siddeshwar.
ಯಾರು ಗೆಲ್ಬೋದು ಹಂಗಾದ್ರೆ?
ಇಲ್ಲ, ಹೇಳಕ್ಕಾಗಲ್ಲ ಸರ್, ಇದು ಭಾರಿ ಟಫ್ ಫೈಟ್ ಇದೆ, ಭಾರಿ ಟಫ್ ಫೈಟ್ ಇದೆ.
ಒಂದು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಿದಾರಲ್ಲ, ಬದಲಾಯಿಸೋದು ಒಳ್ಳೇದು?
ಹ್ಮ್ ಬದಲಾಯಿಸ್ಬೇಕು. ಎಸ್ ಸಿ ಎಸ್ ಟಿದೋಸ್ಕರ ಬದಲಾಯಿಸ್ಬೇಕೋಸ್ಕರ ಬದಲಾಯಿಸ್ಬೇಕು.
ರಾಮ ಮಂದಿರ ಆಗಿದೆ ಐನೂರು ವರ್ಷ. ಆಮೇಲೆ ಶೃಂಗಸಭೆ ಒಳಗೆ ಇಂಡಿಯಾದವರಿಗೆ ಸ್ಥಾನನೇ ಇತ್ತು ಜೀರೋ. ಈಗ ಎಷ್ಟನೇ ಸ್ಥಾನಕ್ಕೆ ಬಂದಾನೆ ಮೋದಿ? ಅಲ್ಲಲ್ಲ, ಆ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಈ ಜಿ ಎಲ್ ಇದ್ರಾಗ ಮೊದಲನೇ ಸ್ಥಾನ. ರಷ್ಯಾ ಅಮೇರಿಕಾ ಅವರಿಗಿಂತ ರಷ್ಯಾ ಅಮೇರಿಕಷ್ಟು ಪ್ರಸಿದ್ಧವಾದ ರಾಷ್ಟ್ರನೇ ಇಲ್ಲ. ಅಂಥದ್ದು ಮೋದಿ ಬಂದ್ಮೇಲೆ ಇತಿಹಾಸ ರೆಕಾರ್ಡ್ ಮಾಡಿ.
ಆಯುಷ್ಮಾನ್ ಏನ್ ಕಾರ್ಡ್ ಹೇಳಿದ್ರಲ್ಲ, ಅವೆಲ್ಲ ಬೋಗಸೆ.
ಐದು ಲಕ್ಷ ನಾ ಮಾಡ್ಸೇನೆ. ನಾನು ಆಪರೇಷನ್ ಐದು ಲಕ್ಷ.
ನಾನು ಆಪರೇಷನ್
ಬಿಜೆಪಿಯಿಂದ ಈಗಾಗಲೇ ನಾಲ್ಕು ಬಾರಿ ಗೆದ್ದು ಸಂಸದರಾಗಿದ್ದಂತಹ ಜಿ ಎಂ ಸಿದ್ದೇಶ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರು ಈ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಫ್ರೀ ಬಸ್ ಮಾಡಿ ದುಡಿಮೆ ಇಲ್ಲ. ಆಟೋಗಳೆಲ್ಲ ನೋಡ್ರಿ, ಒಂದ್ ರೂಪಾಯಿ ದುಡಿಮೆ ಇಲ್ದಂಗೆ ದಿವಸ ಸಾವಿರ ರೂಪಾಯಿ ದುಡಿದ್ರೆ ಐನೂರು ರೂಪಾಯಿ ಮನೆಗೆ ಹೋಯ್ತೀವಿ. ಈಗ ಐನೂರು ರೂಪಾಯಿನೇ ಮಾಡಂಗಿಲ್ಲ ಅಂದ್ರೆ ಬಡ್ಡಿ ಹೆಂಗ್ ಕಟ್ಟೋದು, ಸಾಲ ಹೆಂಗ್ ತೀರ್ಸೋದು, ಕಂತು ಹೆಂಗ್, ಜೀವನ ಹೆಂಗ್ ಮಾಡೋದು?
ಅವ್ರಿದ್ದಾಗಲೇ ಹೇಳ್ಬೇಕಂದ್ರೆ ಮೋದಿ ಅವರು ಪ್ರಧಾನಮಂತ್ರಿ ಆದಾಗಿಂದಾನೇ ತುಂಬಾ ಅತ್ಯಾಚಾರಗಳು ಕಡಿಮೆ ಆಗಿದೆ. ಮತ್ತೆ ವಿದೇಶಿ ವಸ್ತುಗಳು ಜಾಸ್ತಿ ಬೇಕು ಅಂತ ನಮ್ಮ ಬೇಡಿಕೆ ಜಾಸ್ತಿ ಆದಾಗೈತೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ. ಆ ಇಂಪೋರ್ಟ್ ಎಕ್ಸ್ಪೋರ್ಟ್ ಜಾಸ್ತಿ ಆದಾಗ ಆಟೋಮೆಟಿಕಲಿ ಡಾಲರ್ಸ್ ಪ್ರತಿಯೊಂದು ಕೂಡ ಹೈ ಆಗುತ್ತೆ, ರೂಪಾಯಿ ಎಲ್ಲಾಗುತ್ತೆ, ಡೌನ್ ಆಗುತ್ತೆ.
ಕಾಂಗ್ರೆಸ್ನಿಂದ ಪ್ರಭಾ ಮಲ್ಲಿಕಾರ್ಜುನ್ ರವರು ಈ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ.
ಅಷ್ಟು ನಮಗೇನು ಗೊತ್ತಿಲ್ರಿ ಅದ್ರ ಬಗ್ಗೆ. ನಾವು ಬರೋದು ದುಡ್ಕೊಂಡ್ ತಿನ್ನೋದು ಅಷ್ಟೇ ಗೊತ್ತಿರೋದು ನಮಗೆ.
election ಓಟು
ಹಾಂ, ಹಾಕೋದು ಒಂದೇ ಗೊತ್ತಿರೋದು ಅಷ್ಟೇ.
ಅದ್ ಅಲ್ಲಿ ಹೋದ್ಮೇಲೆ ಮನಸ್ಸು ಚೇಂಜ್ ಯಾವ್ದಕ್ಕೆ ಆಕತ್ತ ಅದಕ್ಕೆ ಹಾಕ್ತೀವಪ್ಪ, ಅದಕ್ಕೆ ಹಾಕ್ತೀವಿ ಇದಕ್ಕೆ ಹಾಕ್ತೀವಿ ಅಂತ ಹೇಳಲ್ಲ.
ಮೋದಿಯವ್ರೇನ್ರಿ ಸೊಗಸುಗಾರ, ಮೋಜುಗಾರ, ಸುಳ್ಳುಗಾರ ಅವರು.
ಈ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಯಾರನ್ನ ಗೆಲ್ಲಿಸ್ಬೇಕು ಮತ್ತು ಯಾರು ಈ ಕ್ಷೇತ್ರದ ಸಂಸದರಾಗಬೇಕು ಅನ್ನೋದನ್ನ ನಾವು ಕೇಳಿ ಅವರನ್ನ ತಿಳಿಯೋಣ. ಬನ್ನಿ ಹೋಗೋಣ.
ನಮಗೆ ಬಿ ಜೆ ಪಿ, ಅದು ಯಾವ ವ್ಯಕ್ತಿನೇ ಆಗಿರಲಿ ಯಾರೇ ಆಗಿರಲಿ, ಲೇಡೀಸ್ ಆಗಿರಿ ಜೆಂಟ್ಸ್ ಆಗಿರಿ ಯಾವ ಒಬ್ರು ನಿಲ್ಸಿದ್ರು ಬಿ ಜೆ ಪಿಗೆ ಮತ ಹಾಕ್ತೀವಿ. ಏನಕ್ಕೆ ಅಂದರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅಂತ ದಿಟ್ಟ ಆಡಳಿತಗಾರ ಪ್ರಧಾನಮಂತ್ರಿ, ನಮ್ಮ ದೇಶ ಕಂಡ ದೊಡ್ಡ ಪ್ರಧಾನಮಂತ್ರಿ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ರಾಮ ಮಂದಿರ ಆಗಿರ್ಬೋದು, ಮಿಲ್ಟ್ರಿಗೆ ಫುಲ್ ಹ್ಯಾಂಡ್ ಕೊಟ್ಟಿರೋದು, ವಿಷ ವಿದೇಶದಲ್ಲಿ ನಮ್ಮ ಇಂಡಿಯಾದ್ದು ಗುರುತನೆ ಮಾಡ್ತಾರೆ ಅಂದರೆ ಮೋದಿ ಕಾರಣದಿಂದ. ಆಮೇಲೆ ಮೊನ್ನೆ ಯುದ್ಧ ಎಲ್ಲ ಆಯಿತು ಉಕ್ರೇನಲ್ಲೆಲ್ಲ, ನಮ್ಮ ದೇಶದ ಬಾವುಟ ತೋರಿಸಿದ್ರೆ ಅಲ್ಲಿ ಯಾರು ಒಬ್ಬ ಸೈನಿಕನು ಗುಂಡೇಟಿಗೆ ಇದು ಮಾಡಲಿಲ್ಲ. ಯಾಕಂದರೆ ಆ ನಮ್ಮ ಫ್ಲಾಗಿಗಿರೋಂಥ ಒಂದು ಹೆಮ್ಮೆ. ಹಂಗಾಗಿ ನಾವು ಮೋದಿಗೆ ಸಪೋರ್ಟ್ ಮಾಡ್ತೀವಿ. ಎಷ್ಟು ಕೊಡಬೇಕು?
ಹದಿನೆಂಟು ಸಾವಿರ ಕೋಟಿ ಕೇಳಿದಾರೆ ಅವರು.
ಹದಿನೆಂಟು ಸಾವಿರ ಕೇಳ್ತಾರೆ. ನಾನು ಹೇಳ್ತೀನಿ ಒಂದು ಲ ಒಂದು ಲಕ್ಷ ಕೋಟಿ ಕೊಡ್ರಿ ಅಂತ, ಹಂಗೆ ಕೊಡೋಕ್ಕಾಗಲ್ಲ.
ಹದಿನೆಂಟು ಸಾವಿರ ಕೋಟಿ. ಇದು ರಾಮ ಮಂದಿರ ಆಗಿದೆ ಅಲ್ಲ ಐನೂರು ವರ್ಷ. ಆಮೇಲೆ ಶೃಂಗಸಭೆ ಒಳಗೆ ಇಂಡಿಯಾದವರಿಗೆ ಸ್ಥಾನನೇ ಇರ್ತದೆ ಜೀರೋ. ಈಗ ಎಷ್ಟನೇ ಸ್ಥಾನಕ್ಕೆ ಬಂದಾನೆ ಮೋದಿ?
ಐದನೇ ಸ್ಥಾನ
ಅಲ್ಲಲ್ಲ, ಆ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಈ ಜಿ ಎಲ್ ಇದ್ರಾಗ ಮೊದಲನೇ ಸ್ಥಾನ.
ವಿಶ್ವನಾಯಕ.
ರಷ್ಯಾ ಅಮೇರಿಕಾ ಅವರಿಗಂತೂ ರಷ್ಯಾ ಅಮೇರಿಕಷ್ಟು ಪ್ರಸಿದ್ಧವಾದ ರಾಷ್ಟ್ರನೇ ಇಲ್ಲ. ಅಂಥದ್ದು ಮೋದಿ ಬಂದ್ಮೇಲೆ ಇತಿಹಾಸ ರೆಕಾರ್ಡ್ ಮಾಡಿ.
ಆದ್ರೆ ಬಿಜೆಪಿ ನಾಲ್ಕು ವರ್ಷ ಏನ್ ಕೊಟ್ರಂತ ಕೇಳಿ.
ಏನ್ ಏನ್ ಕೊಟ್ರು?
ಅಲ್ಲ, ಏನ್ ಕೊಟ್ರಂತ ಕೇಳಿ.
ಅಲ್ಲಪ್ಪ,
ಹಾ, ಸಿದ್ದರಾಮಯ್ಯ ಕೊಟ್ರ. ಸಿದ್ದರಾಮಯ್ಯ ಹಾ ಏನು ಆಯುಷ್ಮಾನ್ ಭವ ಪೂರಾ ಬೋಗಸ್.
ಕೇಂದ್ರ ಸರ್ಕಾರದಲ್ಲಿ ಆಯುಷ್ಮಾನ್ ಯೋಜನೆ ತಂದಾಗ karnataka ದಲ್ಲಿ ಬಿಜೆಪಿ ಸರ್ಕಾರನೇ ಅದರ ರೂಢಿಗೆ ತಂದು ಆಯುಷ್ಮಾನ್ ಭಾರತವನ್ನ ಪ್ರತಿ ಬಡ ಕುಟುಂಬಗಳಿಗೆ ಐದು ಲಕ್ಷವರೆಗೂ ಫ್ರೀ ಕೊಟ್ಟಿದ್ದಾರೆ.
ಹಾ ಸರ್, ಆಯುಷ್ಮಾನ್ ಭಾವ ಆಯ್ತು ಸರ್, ತೋರಿಸ್ತೀನಿ
ಯಾರೋ ಮೋದಿ.
ಮೋದಿ
ಕರೆಕ್ಟ್
ತೋರಿಸ್ತೀನಿ ಬನ್ನಿ.
ಕೊಟ್ಟಿದ್ದಾನೆ.
ಕರೆಕ್ಟ್.
ಅಲ್ಲ ತೋರಿಸ್ತೀನಿ. ಆಯುಷ್ಮಾನ್ ಏನು ಕಾರ್ಡ್ ಹೇಳಿದ್ರಲ್ಲ ಅವೆಲ್ಲ ಬೋಗಸೆ.
ಏ ಅದೇ ಸಾಕತ್ತೆ ನೀನ್ ನೋಡಿದ್ಯಾ?
ಬೋಗಸ್ ಎಲ್ಲ ನಾನೇ ಸಾಕ್ಷಿ, ಅದಕ್ಕೆ ನಾನೇ ಸಾಕ್ಷಿ.
ಐದು ಲಕ್ಷ ರೂಪಾಯಿ ನಾ ಮಾಡ್ಸಂಬಂದೆ
ನಾನು ನಾನು ಆಪರೇಷನ್ ಮಾಡಿಸಿರೋ ಅದರ ಫಲಾನುಭವಿ ನಾನು ಹೆಮ್ಮೆಯಿಂದ ಹೇಳ್ತೀನಿ.
ನಾನು ಆಪರೇಷನ್ ಮಾಡ್ಸಂಬಂದೇನೆ. ಐದು ಲಕ್ಷ ರೂಪಾಯಿ ಆಪರೇಷನ್ ಸುಮ್ಮನೆ ಬೋಗಸ್ ಅಂತೀಯಲ್ಲ, ಕಾರಣ ಕೊಡಬೇಡ.
ತಡೀರಿ, ಏನು ಬೇಡ. ಅವರು ಅವರು ಅಲ್ಲ ತಡೀರಿ, ಅದೇ ಕಾ
ಯಾರ ಹೇಳ್ತಾರಂತ ಕಾರಣ ಕೊಡಬೇಡ, ಕಾರಣ ಕೊಡು.
ಹಾ
ನಾವು ಜಗಳ ಯಾಕೆ ಮಾಡೋಣ?
ನಾನು ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಆಯುಷ್ಮಾನ್ ಕಾರ್ಡ್
ಆಯ್ತು ಆಯ್ತು, ಕೊಡ್ ಬನ್ನಿ, ತೋರಿಸ್ತೀನಿ ಬನ್ನಿ.
ನಾವು ಫಲಾನುಭವಿಯಾಗಿ ಹೇಳ್ತೀನಿ ಆಯುಷ್ಮಾನ್ ಯೋಜನೆಯನ್ನ.
ಆಪರೇಷನ್ ಮಾಡ್ಕೊಂಬಂದೆ. ಹಂಗಲ್ರಿ, ಹಂಗ ಹೇಳ್ಬಾರ್ದು, ಬೋಗಸ್ ಅಂತ ಹೇಳ್ಬಾರ್ದು, ಸಾಬೀತ್ ಮಾಡು.
ಸರ್.
ಅಲ್ಲ.
ಬೋಗಸ್ ಅನ್ನೋದು ಸಾಬೀತ್ ಮಾಡು.
ನಾ ಹೇಳ್ತಿದ್ದೀನಲ್ಲ, ಇಬ್ಬರಿಗೂ ಭಾರಿ ಸುಲಭ ಬಾಳೆಹಣ್ಣು ಯಾರಿಗೂ ಇಲ್ಲ, ಭಾರಿ ಟಫ್ ಇದೆ, ಯಾರಾದರೂ ಗೆಲ್ಬೋದು.
ಹಾ, ಯಾರು ಯಾರು ಗೆದ್ರೆ Davanagere ಅಭಿವೃದ್ಧಿಗೆ ಒಳ್ಳೇದು ಅಂತ ನಿಮ್ಮ?
ಇಲ್ಲ, ನಮ್ಮ ಜಿ ಎಂ ಸಿದ್ದೇಶ್ವರು ಒಂದು ಕಳೆದ ವರ್ಷ ಒಂದು ಮೂವತ್ತು ವರ್ಷದಿಂದ ಅವ್ರ ತಂದೆ ಮತ್ತು ಅವರು ಆಗಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ, ಇಲ್ಲ ಅಂತೇನಿಲ್ಲ, ಮಾಡಿದ್ದಾರೆ.
ಹಾ
ಬಟ್ ಆದರೆ ಇವತ್ತೇನಾಗಿದೆ ಅಂದರೆ ದೇಶದ ಆರ್ಥಿಕ ಸ್ಥಿತಿ, ರಾಜ್ಯದ ಆರ್ಥಿಕ ಸ್ಥಿತಿ ಡಗಮಗ ಆಗಿದೆ. ಅರ್ಥಶಾಸ್ತ್ರ ಅಂದರೆ ಏನು ಹೇಳ್ರಿ?
ಹ್ಮ್ ಹ್ಮ್
What is the meaning of economics? ಮಾನವನನ್ನು ದಿನನಿತ್ಯದ ಚಟುವಟಿಕೆಗಳನ್ನು ಅಧ್ಯಯನ ಮಾಡುವಕ್ಕೆ ಅರ್ಥಶಾಸ್ತ್ರ ಅಂತಾರೆ.
ಹ್ಮ್ ಹ್ಮ್
Is the right thing? ನೀವು ಹೇಳ್ತೀರಾ ಬಿಟ್ಟಿ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ. No, that is an economic revolu revolution. ಬಡು ಬಗರು ಏನೋ ಒಂದು ಹೆಣ್ಮಕ್ಳಿಗೆ ಎರಡು ಸಾವಿರ ಬರ್ತಿದೆ, ಅವರೇನೋ ಆರ್ಥಿಕ ಸಣ್ಣ ಪುಟ್ಟ ಖರ್ಚುಗಳು ನಡೀತಿದ್ದಾವೆ, ಫ್ರೀ ಇದೆ, ಅದು ಇದೆ, ಏನೂ ದಿವಾಳಿ ಆಗೋದಿಲ್ಲ.
ಪ್ರತಿ ವರ್ಷ ಹೊಲ ಮುದುಕಿ ಹಾಕ್ ಬಂದಾನೆ ಹಾಕಕ್ಕಿಲ್ಲನಪ್ಪ, ಏನ್ ಸಣ್ಣ ಹುಡುಗಿ ನಾನು? ಆ ಪ್ರತಿ ವರ್ಷ ಹಾಕ್ತೀರನಕ್ಕ, ಜೀವಂತವಾಗಿರೋ ಮಟ್ಟ ಹಾಕದೆ ಓಟು ನಮ್ಮ ಮಕ್ಕದು. ಯಾರ್ ಗೆಲ್ಲಿ ಯಾರ್ ಸೋಲಿ, ಗೆಲ್ಬೇಕಾದ್ರೆ ಮೋದಿ ಅಣ್ಣ ಗೆಲ್ಬೇಕು ನನಗೆ.
ಓಕೆ, ಈ ಈ ಯಾರು ಗೆಲ್ಬಹುದು?
ಗೆ- ಮೋದಿ ಅಣ್ಣ ಗೆಲ್ಬೇಕು.
Davanagere ಯಾರು ಗೆಲ್ತಾರೆ?
ದಾವಣಗೆರೆಗ ಬಿಜೆಪಿನೇ ಬರೋದು.
ಬಿಜೆಪಿ ಬರೋದು.
ಕನ್ನಡ ಜನ, ಕನ್ನಡ ದೇಶ, ಕನ್ನಡ ನಾಡು, ಕನ್ನಡ ಜನ ಉಳಿಬೇಕಂದ್ರೆ ಬಿಜೆಪಿಗೆ ಓಟ್ ಹಾಕ್ಬೇಕು.
ಓಟ್ ಹಾಕ್ಬೇಕು. ಓಕೆ, ಹಾಗಾದ್ರೆ ಕಾ- ಇದು ಕಾಂಗ್ರೆಸ್ ಯಾಕೆ ಗೆಲ್ಬಾರ್ದು?
ಇಲ್ಲ, ಕಾಂಗ್ರೆಸ್ ಗೆಲ್ಬಾರ್ದು.
ಯಾಕೆ?
ನಮ್ಮ karnataka karnataka ಆಗಿರ್ಬೇಕು. ಅವೆಲ್ಲ ಕೊಡ್ತಾರೆ, ಅದು ಕೊಟ್ಟು ಎಷ್ಟೋ ಜನ ಗಂಡ ಹೆಂಡತಿ ಬೇರೆ ಬೇರೆ ಆಗ್ಯಾರ.
ಗಾಯತ್ರಿ ಸಿದ್ದೇಶ್ವರ ಅವರು ಇದ್ದಾರೆ. ಇದರಲ್ಲಿ ಇಬ್ಬರಲ್ಲಿ ಯಾರು ಗೆಲ್ಬೇಕ ಗೆಲ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಪ್ರಭಾ ಮಲ್ಲಿಕಾರ್ಜುನ ಗೆಲ್ಬೇಕು.
ಹೌದಾ? ಏ- ಎಲ್ಲ ಅಭಿವೃದ್ಧಿ ಆಗುತ್ತಾ ಅವ್ರ ಗೆದ್ರೆ?
ಅವ್ರ ಗೆದ್ರೆ ಅಭಿವೃದ್ಧಿ ಆಗೇ ಆಗುತ್ತೆ ಸರ್.
ಮೋದಿ ಅವರು ಏನೋ ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮಾಡಿಲ್ಲ ಅಂತೀರಾ?
ಮೋದಿಯವ್ರು ಏನ್ರಿ ಸೊಗಸುಗಾರ, ಮೋಜುಗಾರ, ಸುಳ್ಳುಗಾರ ಅವರು. ಅದು ಬಿಟ್ಟರೆ ಏನು ಮಾಡೋಕ್ಕಾಗಿಲ್ಲ ಅವರು.
ಯಾವ ರೀತಿ ಸುಳ್ಳುಗಳನ್ನ ಹೇಳಿದಾರೆ ಅವರು?
ಅವರೆಲ್ಲ ಏನೋ ಜನಕ್ಕೆ ಕೊಡ್ತಾವಂತ ಆಶ್ವಾಸನೆ ಕೊಡ್ತಿಲ್ಲ, ಅವು ಯಾವ ಮಾಡಿಲ್ಲ. ಆಮೇಲೆ ವಿದ್ಯಾರ್ಥಿಗಳು ಕೆಲಸ ಕೊಡ್ತಾರೆ ಅಂತಂದ್ರು, ಅವು ಯಾವ ಕೆಲಸನೂ ಕೊಡ್ಸಿಲ್ಲ. ಆಮೇಲೆ ಅದು ಮಾಡ್ತಾರೆ, ಇದು ಮಾಡ್ತಾರೆ, ಹದಿನೈದು ಲಕ್ಷ ತಂದು ಹಾಕ್ತಾರೆ ಅಂತಂದ್ರು, ಅದು ಕೊಟ್ಟಿಲ್ಲ ಸರ್. ಹಂಗಾಗಿ ಅದರಿಂದ ಅವ್ರಿಗೆ ಜನ
ಅವರು ಹದಿನೈದು ಲಕ್ಷ ನಾವು ಹಾಕ್ತೀವಿ ಅಂತ ಹೇಳಿಲ್ಲ, ಕಪ್ಪು ಹಣ ತಂದ್ರೆ ನಾವು ಅಷ್ಟು ಜನಕ್ಕೆ ಹದಿನೈದು ಲಕ್ಷ ಹಾಕ್ಬೋದು ಅಂತ ಹೇಳಿದ್ವಿ ಅಂತ ಈಗ ಹೇಳ್ತಿದ್ದಾರೆ.
ಅವ್ರು ಈಗ election ಬಂದಾಗ ಹಾಕ್ತಾ ಹೇಳ್ತಾರೆ ಸರ್.
Davanagere ಯಲ್ಲಿ ನೋಡಿ ಸರ್, ಎರಡು ಎರಡು ಎಲ್ಲ ಬಿ ಜೆ ಪಿನವರೇ ಬಂದಿದ್ದಾರೆ. ಈ ಸತಿ ಚೇಂಜ್ ಆಗಬೇಕು ಅಂತ ನಮ್ಮ ಅಭಿಪ್ರಾಯ.
ಚೇಂಜ್ ಆಗ್ಬೇಕಂದ್ರೆ ಯಾರು ಬರ್ಬೇಕು?
ಕಾಂಗ್ರೆಸ್.
ಗಾಯತ್ರಿ ಸಿದ್ದೇಶ್ವರ ಆದ್ರೆ ಚೆನ್ನಾಗಿ.
ಗಾಯತ್ರಿ ಸಿದ್ದೇಶ್ವರ ಆದ್ರೆ ಚೆನ್ನಾಗಿ. ಯಾಕೆ ಗಾಯತ್ರಿ ಸಿದ್ದೇಶ್ವರ?
ಅವ್ರಿಗಿದ್ರೆ ಮತ್ತೆ ಮೋದಿ ಅವರು ಬರೋಕೆ ಇನ್ನೊಂದು ಅವಕಾಶ ಸಿಗುತ್ತೆ. ಮೋದಿ ಬಂದ್ರೆ ನಮ್ಮ ದೇಶ ಇನ್ನೊಂದು ಸ್ವಲ್ಪ ಪ್ರಗತಿ ಕಡೆ ಹೋಗೋಕೆ ಚೆನ್ನಾಗುತ್ತೆ. ಅಂದ್ರೆ ಅಭಿವೃದ್ಧಿ ವಿಚಾರದಲ್ಲಿ ತುಂಬಾ ಆಗಿದೆ.
ಏನ್ ಎಕ್ಸಾಂಪಲ್ ಯಾವುದು?
ಈಗ ವೈಯಕ್ತಿಕವಾಗಿ ನೋಡೋಕ್ಕಿಂತ ದೇಶದ ಪ್ರಗತಿ ನೋಡೋದು ಮುಖ್ಯ ಅಲ್ವಾ? ಬರೀ ನಮ್ದು ಸ್ವಾರ್ಥಕ್ಕೆ ನಮಗಷ್ಟೇ ಎರಡು ಸಾವಿರ ಕೊಟ್ರೆ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅದೇ ಈ ಥರ ರೈಲ್ವೆ ಟ್ರ್ಯಾಕ್ಸ್ ಆಗಿರ್ಬೋದು, ಹೈವೇಸ್ ಆಗಿರ್ಬೋದು, ಅಥವಾ ಬ್ಯಾಕ್ವರ್ಡ್ ಕ್ಲಾಸಸ್ ಪೀಪಲ್ಸ್ಗೆ ಆಗಿರ್ಬೋದು, ಒಂದೊಳ್ಳೆ ಫೆಸಿಲಿಟೀಸ್ ಮೋದಿ ಗೌರ್ಮೆಂಟಿಂದ ಸಿಕ್ಕಿದೆ.
ಬುಲೆಟ್ ಟ್ರೈನ್ ಬರುತ್ತಂತ ಹೇಳಿದ್ರು, ಬರ್ಲಿಲ್ಲ ಅಂತ ಜನ ಹೇಳ್ತಾ ಇದಾರೆ.
ಬರುತ್ತೆ ಸರ್, ಪ್ರತಿಯೊಂದು. ಈಗ ಮಳೆ ಬರುತ್ತೆ ಅಂತಾನು ಹೇಳಿದ್ರು, ಬಂತ? ಅದಕ್ಕೆ ಅಂತನೂ ಒಂದು ಟೈಮ್ ಬರಬೇಕಲ್ಲ.
ಅಲ್ಲ, ಹತ್ತು ವರ್ಷ ಒಳಗೆ ನಾವು ಬುಲೆಟ್ ಟ್ರೈನ್ ತರ್ತೀವಿ ಅಂತ ಹೇಳಿದ್ರು ಮೋದಿ, ತರ್ಲಿಲ್ಲ ಅಂತ ಜನ ಚರ್ಚೆ ಮಾಡ್ತಾ ಇದಾರೆ.
ಸರ್, ಹಂಗಂದ್ರೆ ಸಿದ್ದರಾಮಯ್ಯ ಅವರು ನಮಗೆ ಯುವ ನಿಧಿ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದಾಗ two thousand twenty two to two thousand twenty three ಮಾತ್ರ ಪಾಸಿಂಗ್ ಇಯರಲ್ಲಿ ಕೊಡ್ತೀನಿ ಅಂದರು. ನಾವು ಅಪ್ಲೈ ಮಾಡಕ್ಕೆ ಹೋದಾಗ ಟ್ವೆಂಟಿ ಟೂ ಕಟ್ ಆಯಿತು, ಟ್ವೆಂಟಿ ತ್ರೀ ಅಷ್ಟೇ ಉಳ್ಕೊಳ್ತು. ಅವರಿದ್ದಾಗಲೇ ಹೇಳ್ಬೇಕಂದ್ರೆ ಮೋದಿ ಅವರು ಪ್ರಧಾನಮಂತ್ರಿ ಆದಾಗಿಂದಾನೇ ತುಂಬ ಅತ್ಯಾಚಾರಗಳು ಕಡಿಮೆ ಆಗಿದೆ. ಮತ್ತೆ ಅಂದರೆ ಅದು ಏನಾದ್ರೂ ಅದಕ್ಕೆ ತಕ್ಕಂಥ ಶಿಕ್ಷೆಗಳು ಸಿಗ್ತಾ ಇದೆ. ವಿದೇಶಿ ವಸ್ತುಗಳು ಜಾಸ್ತಿ ಬೇಕು ಅಂತ ನಮ್ಮ ಬೇಡಿಕೆ ಜಾಸ್ತಿ ಆದಾಗೈತೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ. ಆ ಇಂಪೋರ್ಟ್ ಎಕ್ಸ್ಪೋರ್ಟ್ ಜಾಸ್ತಿ ಆದಾಗ ಆಟೋಮೆಟಿಕಲಿ ಡಾಲರ್ಸ್ ಪ್ರತಿಯೊಂದು ಕೂಡ ಹೈ ಆಗುತ್ತೆ, ರೂಪಾಯಿ ಎಲ್ಲಾಗುತ್ತೆ, ಡೌನ್ ಆಗುತ್ತೆ.
ನಾವು ಯಾವಾಗಿದ್ರೆ ಕಮಲಕ್ಕೆ ಹಾಕೋದು. ಅದು ಇದ್ರು ಒಂದೇ, ಇಲ್ಲದ್ರು ಬಂದ್ರು ಒಂದೇ, ಬರ್ಲಿದ್ರು ಒಂದೇ, ನಮ್ಗೆ ಹಾಕ್ಲೇಬೇಕು.
ಅದು ಅಲ್ಲಿ ಹೋದ್ಮೇಲೆ ಮನಸ್ಸು ಚೇಂಜ್ ಯಾವ್ದಕ್ಕೆ ಆಕತ್ತ ಅದಕ್ಕೆ ಹಾಕ್ತೀವಪ್ಪ, ಅದಕ್ಕೆ ಹಾಕ್ತೀವಿ ಇದಕ್ಕೆ ಹಾಕ್ತೀವಿ ಅಂತ ಹೇಳಲ್ಲ.
ಅಲ್ಲ, ಈಗ ಏನು ಇಲ್ಲಿ
ಇವ್ರು ಅನುಕೂಲ ಮಾಡಿದಾರೆ ಪಾಪ.
ಯಾರು?
ಕಾಂಗ್ರೆಸ್ನವ್ರು.
ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಮೋದಿಗೆ.
ಮೋದಿಗೆ. ಯಾಕೆ ಮೋದಿ ಅವ್ರು ಗೆಲ್ಬೇಕಂತ ಬಯಸ್ತೀರಿ?
ಮೋದಿನ ದೇಶ ಅಭಿವೃದ್ಧಿ ಮಾಡ್ತಾರೆ, ವಿಶ್ವದಲ್ಲಿ ನಂಬರ್ ಒನ್ ಪ್ರಧಾನಮಂತ್ರಿ ಆಗಿದ್ದಾರೆ. ಹಾಗೂ ಇಲ್ಲಿ ನಗರ ಅಭಿವೃದ್ಧಿ ಸ್ಮಾರ್ಟ್ ಸಿಟಿಯನ್ನು ಉದ್ ಇಂಪ್ರೂವ್ ಮಾಡಿದ್ದಾರೆ, ಮುಂದೆ ಮಾಡ್ತಾರೆ, ಯುವಕರಿಗೂ ಮಾಡ್ತಾರೆ, ಮಹಿಳೆಯರಿಗೂ ಮಾಡ್ತಾರೆ ಅನ್ನೋ ನಂಬಿಕೆಗೋಸ್ಕರ ನಾವು ಇರೋ ತನಕ, ಜೀವ ಇರೋ ತನಕ ನಮ್ಮದು ಮೋದಿಗೆ ಓಟು. ಫ್ರೀ ಬಸ್ ಮಾಡಿ ದುಡಿಮೆ ಇಲ್ಲ, ಆಟೋಗಳೆಲ್ಲ ನೋಡ್ರಿ, ಒಂದು ರೂಪಾಯಿ ದುಡಿಮೆ ಇಲ್ದಂಗೆ ದಿವಸ ಸಾವಿರ ರೂಪಾಯಿ ದುಡಿದ್ರೆ ಐನೂರು ರೂಪಾಯಿ ಮನೆಗೆ ಹೋಯ್ತೀವಿ. ಈಗ ಐನೂರು ರೂಪಾಯಿನೇ ಮಾಡಂಗಿಲ್ಲ ಅಂದರೆ ಬಡ್ಡಿ ಹೆಂಗೆ ಕಟ್ಟೋದು, ಸಾಲ ಹೆಂಗೆ ತೀರ್ಸೋದು, ಕಂತು ಹೆಂಗೆ ಜೀವನ ಹೆಂಗೆ ಮಾಡೋದು? ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು ಹಾಕಿದ್ರೆ ಹಾಕಿದ್ರೆ ಅಂತ ಕೇಳ್ತಾರಲ್ಲ, ಹದಿನೈದು ಲಕ್ಷ ಹಾಕಿದ್ರೆ ಎಲ್ಲ ಬಡ ನಿರ್ಮೂಲನೆ ಆಗುತ್ತಾ? ಅವ್ನು ದುಡಿಯೋಕೆ ಹೋಗೋದಲ್ಲ ಹದಿನೈದು ಲಕ್ಷ ಹಾಕಿದ್ರೆ.
ಸುಮ್ಮನೆ ಫ್ರೀ ಅದು ಟ್ಯಾಕ್ಸ್ ಅಷ್ಟು ನಮಗೆ ಬರೋದು, ನಾವೇ ಟ್ಯಾಕ್ಸ್ ಕಟ್ಟಿದ್ ನಮಗೆ ಫ್ರೀ, ಇನ್ನೇನಕ್ಕೆ ಮಾಡ್ಬೇಕು?
ಅಲ್ಲ, ಮಾಡಕ್ಕಿಂತ ಮುಂಚೆ ಎಷ್ಟು ಸೌಕರ್ಯ ಇತ್ತು?
ಈಗ ವಿದ್ಯಾರ್ಥಿಗಳಿಗೆ ಅವ್ರಿಗಾದ್ರೂ ಮಾಡಿದ್ರೆ ಯೂಸ್ ಆಗ್ತೈತಿ. ಫ್ರೀ ಮಾಡಿ ಏನ್ ಯೂಸ್ ಆಗಿದೆ? ಅದಕ್ಕೋಸ್ಕರ ಲಾಸ್.
ಅಲ್ಲ, ಎಷ್ಟು ಜನಕ್ಕೆ ಬಸ್?
ಓಕೆ, ಎರಡು ಲಕ್ಷ ಉದ್ಯೋಗಗಳನ್ನ ಕೊಡ್ತೀವಂತ ಮೋದಿ ಹೇಳಿದ್ರು, ಕೊಡ್ಲಿಲ್ಲ ಅಂತ ಜನ ಮಾತಾಡ್ತಾ ಇದಾರೆ, ಏನ್ ಹೇಳ್ತೀರಾ?
ಕೊಡ್ಬೇಕಾಯ್ತು, ಅದನ್ನ ಹೇಳಿ ಸುಮ್ಮನೆ ಹೇಳ್ಬಾರ್ದು, ಅದನ್ನ ಹೇಳಿದ್ರೆ ಮಾಡ್ಲೇಬೇಕು, ಅದಂತೂ ನಿಜ. ಮಾಡ್ಲಿಲ್ಲದ್ರೆ ಲಾಸ್.
ಲಾಸ್ ಇದೆ. ಮತ್ತೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಬದಲಾಯಿಸೋದು ಒಳ್ಳೇದಾ?
ಹ್ಮ್ ಹ್ಮ್ ಬದಲಾಯಿಸ್ಬೇಕು, ಎಸ್ ಸಿ ಎಸ್ ಟಿದೋಸ್ಕರನೇ ಬದಲಾಯಿಸ್ಬೇಕೋಸ್ಕರ ಬದಲಾಯಿಸ್ಬೇಕು.
ಆ ಕಾರಣಕ್ಕೆ ಮೋದಿ ಅವರು ಬರ್ಬೇಕು. ಓಕೆ,
ಇವತ್ತು Davanagere ಜಿಲ್ಲೆ ಆದಮೇಲೆ, ಜಿಲ್ಲೆ ಆಗೋದಕ್ಕಿಂತ ಮುಂಚೆ ಮೂವತ್ತು ವರ್ಷಗಳ ಕಾಲ ಭೀಮ ಸಮುದ್ರದ ದೊರೆಗಳಾದ ಜಿ ಮಲ್ಲಿಕಾರ್ಜುನಪ್ಪ, ಜಿ ಎಂ ಸಿದ್ದೇಶ್ ಅವರು ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷ ಇಲ್ಲಿ ಆಳಿದ್ದಾರೆ. ಇಪ್ಪತ್ತೈದು ವರ್ಷ ಆಳಿದರೆ ಜನಸಾಮಾನ್ಯರ ಸಮಸ್ಯೆ ಬಗ್ಗೆ ಅವರಿಗೆ ಪರಿವಿಲ್ಲ. ಸೊ ಈಗಿರೋದ್ರಾಗೆ ಆ ಯಮ್ಮ ಸ್ವಲ್ಪ ಉತ್ತಮ, ಬೇಕಾದ್ರೆ ನಾಳೆ ಪಾರ್ಲಿಮೆಂಟಲ್ಲಿ ಮಾತಾಡ್ತಕ್ಕಂಥ ವಾಕ್ಚಾತುರ್ಯ ಇದೆ. ಬಟ್ ಅದೇ ಸಿದ್ದೇಶ್ ಅವರು ಹೆಂಡ್ತಿಗಿಲ್ಲ. ಸಿದ್ದೇಶ್ ಅವರು ಒಳಗೆ ಅಧಿವೇಶನದಾಗ ಮಾತಾಡ್ಲಿಕ್ಕೆ ಸಾಧ್ಯವಿಲ್ಲ, ಅವ್ರು ಹಿಂದೂ ಮಾತಾಡಿಲ್ಲ. ಆದರೆ ಇಬ್ಬರಿಗೂ ಇಲ್ಲಿ ಬಹಳ ತಿಕ್ಕೆಷ್ಟು ಫೈಟ್ ಇದೆ.
ಯಾವ್ದಕ್ಕೆ ಹಾಕ್ಬೇಕಂತೀರಿ?
ಬಿ ಜೆ ಪಿಗೆ
ಬಿಜೆಪಿ. ಯಾಕೆ ಹಾಕ್ತೀರಿ ಬಿಜೆಪಿ?
ಎರಡು ಸಾವಿರ ರೂಪಾಯಿ ಕೊಡಕತ್ತಾರಲ್ಲ ಯಾರು?
ಬಿಜೆಪಿ ಅವರ ಕೊಡ್ತಿರೋದು ಇವರು ಸಿದ್ದರಾಮಯ್ಯ ಅಲ್ವಾ?
ಯಾರು ಕೊಡ್ತಾರೆ? ಹ್ಞೂ, ಮತ್ತೆ ಅದ ಯಾರ ಪರವಾಗಿ ಕೊಡ್ತಾರ ಕೊಡ್ತಾರ ಹಾಕದು.
ಈಗ ಕಮಲ ಕಾಂಗ್ರೆಸ್ ಅಂದ್ರೆ ಕೈ, ಬಿಜೆಪಿ ಅಂದ್ರೆ ಕಮಲ.
ಹ್ಞೂ ಕಮಲ್ದು. ಹ್ಞೂ
ಈಗ ನಿನಗೆ ಎರಡ್ ಸಾವಿರ ರೂಪಾಯಿ, ಆಮೇಲೆ ನಿನಗೆ ಪೆನ್ಷನ್ ಇದು ಏನು ಅಕ್ಕಿದು ಅದೆಲ್ಲ ಕೊಡ್ತಾವ್ರಲ್ಲ, ಕೈನವ್ರು ಕೊಡ್ತಾ ಇರೋದು ಕಾಂಗ್ರೆಸ್ ಅವರು.
ಹ್ಞೂ ಹ್ಞೂ ಹೌದೇನು?
ಈಗ ನೀವು ಯಾರಿಗೆ ಮತ ಹಾಕ್ತೀರಾ?
ಯಾರಿಗ್ಯಾರು ಹಾಕಿದ್ ಬಿಡಪ್ಪ ತಗ, ನಾವು ದುಡಿಯೋದು ಬೇಡ, ತೆರ್ತತ ಬಿಸಿಲು ಕುತ್ಕೊಂಡು.
ಹಾ ಅಲ್ಲ, ಹ್ಮ್ ಸಿದ್ದರಾಮಯ್ಯ ಹಂಗಾದ್ರೆ ಕಾಂಗ್ರೆಸ್ ಅಲ್ಲ?
ಹೌದಾ?
ಹ್ಞೂ ಹ್ಮ್ ಹ್ಮ್ ಹಾ, ಮನೆ ಇಲ್ಲ ನಿಮ್ದು?
ಯಾವ್ದಾವಪ್ಪ, ಯಾರಾದ್ರೇನು, ನಮಗೆ ಮನೆ ಇಲ್ಲ ಪನಿ ಇಲ್ಲ ಎಲ್ಲ
ಯಾಕೆ ಮನೆ ಕಟ್ಕೊಂಡಿಲ್ಲ?
ಇಲ್ಲ, ಮನಿನೇ ಇಲ್ಲ, ಯಾರು ಕೊಟ್ಟಿಲ್ಲ ಕಟ್ಕೊಂಡು.
ಹಾ.